ಕನೆಕ್ಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ನನಗೆ ಇವತ್ತು ನಾನು ಇಲ್ಲಿ ಬರದೇ ಇರ್ಬೋದು, ಹಾಗಂತ ಅಂದ್ಬಿಟ್ಟು ಯಾರು ಏನು ನಾನು ಎಲ್ಲರನ್ನೂ ದೂರ ಮಾಡಿರಲಿಲ್ಲ. ಅವರೆಲ್ಲ ಬೆಂಗಳೂರಿಗೇ ಬಂದು ನನ್ನ ಭೇಟಿ ಮಾಡೋದು ಇದೆಲ್ಲ ಇತ್ತು. ಅದರಿಂದ ಇದನ್ನು ನಾನು ಡಿಸ್ಕನೆಕ್ಟ್ ಅನ್ನೋ ಇದನ್ನು ಇಲ್ಲಿ ತೊಗೊಳ್ಳೋದೇ ಇಲ್ಲ. ನಾನು ತುಂಬ ಖುಷಿಯಾಗಿದೆ.
ಖುಷಿ ಆಯ್ತು.
ಎಲ್ಲ ಹೊರಗಡೆ ನೀವು ಜನ ನೋಡಿದ್ರಿ, ವೆಹಿಕಲ್ಸ್ ಎಲ್ಲ ನೋಡಿದ್ರಿ. ನಾನು ಯಾಕೆ ಎಲ್ಲರಿಗೂ ಅಂದೆ, ಯಾಕೆ ನೀವೆಲ್ಲ ಈ ಥರ ನನಗೆ ಬರ್ಲಿಕ್ಕೆ ಹೋದ್ರಿ, ನನ್ನ ಪಾಡಿಗೆ ನಾನು ಊರಿಗೆ ಬರ್ತಿದ್ದೆ, ನನ್ನ ನನಗೂ ಒಂಥರ ಮುಜುಗರ ಅಲ್ವಾ ಅಂತ ಅಂದ್ಬಿಟ್ಟು. ಅಂದರೆ ಯಾರೇ ಮಾಡಲಿಲ್ಲ, ಇಲ್ಲ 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 ಬರಬೇಕು.
ಇವತ್ತು ಅವರು ಕಾರ್ಯಕರ್ತರು ಬೆಂಬಲಿಗರು ಸೆಲೆಬ್ರೇಷನ್ ಮಾಡಿ ನಿಮ್ಗೆ ಹೆಂಗೆ ಅನಿಸ್ತು?
ಪ್ರೀತಿ ವಿಶ್ವಾಸ ನೋಡಿದ್ರು.
ಅವರ ಸಂತೋಷಕ್ಕೆ ನಾನು ಏನು ಹೇಳಬೇಕು, ಅವರ ಸಂತೋಷನ ಇದನ್ನು ನಾನು ಏನು ಯಾವುದ್ರಲ್ಲೂ ವರ್ಣಿಸೋಕ್ಕಾಗಲ್ಲ. ಆದರೆ ಅವ್ರಿಗಿಂತ ಹೆಚ್ಚಾಗಿ ನನಗೂ ಕೂಡ ಸಂತೋಷವಾಗಿದೆ, ಖುಷಿ ಇರ್ತೀನಿ. ಪ್ರಶ್ನೆನೂ ನೀವು ಕೇಳಬಾರ್ದು, ನಾವು ಹೇಳಿ ಮಾತಾಡೋದು ಅಲ್ಲ, ಅವೆಲ್ಲ ಬೇಡದ ಸಬ್ಜೆಕ್ಟು. ಅದರಿಂದ ನಾನು ಎಲ್ಲ ನಮ್ಮ ಹಾಸನ ಜ ಜಿಲ್ಲೆ ಜನತೆಗೆ ಒಳ್ಳೇದಾಗಲಿ ಅನ್ನೋದೊಂದು ಬಯಸ್ತೀನಿ. ಅವ್ರ ಜೊತೆ ನಾನು ಸದಾಕಾಲ ಇರ್ತೀನಿ ಅನ್ನೋದು ಹೇಳ್ತೀನಿ. ನಿರಂತರ ಸೇವೆ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ ಅನ್ನೋದು ಹೇಳ್ತೀನಿ. ಅವ್ರು ಯಾವಾಗಲೂ ನನ್ನ ಕಷ್ಟ ಕಾಲದಲ್ಲಿ ಜೊತೆಯಲ್ಲಿ ಇರ್ತೀನಿ ಅಷ್ಟೇ. ಅವರು ನನ್ನ ಕಷ್ಟ ಕಾಲದಲ್ಲಿದ್ದಾರೆ, ನನಗಷ್ಟೇ ಸಾಕು.
ಈಗ ನೀವು ಆಫ್ಟರ್ ಇನ್ನು ಅವೈಲಬಲ್ ಇದ್ರೆ ಇನ್ನು ಇನ್ನು ಮುಂದಕ್ಕೆ ಇವತ್ತಿಂದ ನೀವು ಅವೈಲ.
ಪಕ್ಷದ ಕಾರ್ಯ.
ನಾನು ಇನ್ನು ನಮಗೆ ತಾತ್ಕಾಲಿಕ ಇಲ್ಲ ಏನಲ್ಲ, ಇದು ಪರ್ಮನೆಂಟ್. ಅದಕ್ಕೋಸ್ಕರ ನಾನು ಇನ್ನು ಮುಂದೆ ನಾನು ಸ ಇಲ್ಲೇ ಬಂದು ಹೋಗಿ ಮಾಡ್ತೀನಿ.